ಹಲೋ ಫ್ರೆಂಡ್ಸ್, ಇದು ನನಗೆ ಮೊದಲಿಂದಲೂ livechat ಮಾಡ್ತಾ ಇರುವಾಗ ಮೊದಲೆಲ್ಲ ತುಂಬ ಜನ ಬರ್ತಾಯಿದ್ರು. ಅದರಲ್ಲಿ ಹಿಂದಿಯವರು ಇರ್ತಿದ್ರು, ಆಮೇಲೆ ಅಮೇರಿಕಾದವರು, ಬೇರೆ ಕಂಟ್ರಿಯವರು. ಸ್ಟಾರ್ಟಲ್ಲಿ livechat start ಮಾಡಿ ಒಂದು ಸಾಧಾರಣ ಒಂದು ಹತ್ತಿಪ್ಪತ್ತು ದಿನಗಳು ಹೊರಗಿನವರು ಅವರೆಲ್ಲ ಬರ್ತಾಯಿದ್ರು. ಆಮೇಲೆ ಈಗ ಇದು ಇವರೆಲ್ಲ ಬರ್ತಾಯಿದ್ದಾರೆ, ಅಂದರೆ ಕನ್ನಡದವರು ಯಾರೆಲ್ಲ ನಾನು ಇದು ಅವರಿಗೆ ಮಾಡ್ರೇಟ್ ಕೊಟ್ಟಿದ್ದೇನೆ ಅವರೆಲ್ಲ ಬರ್ತಾರೆ. ಮತ್ತು ಕೆಲವರು ಸ್ವಲ್ಪ ಜನ ಮಾಡ್ರೇಟರ್ ಕೊಡದವರು ಬರ್ತಾಯಿದ್ದಾರೆ. ಆಗ ನನಗೆ ಯಾವತ್ತು ಅನಿಸೋದು, ಮೊದಲು ಬರ್ತಿರೋರ ಜೊತೆ livechat ಮಾಡುವಾಗಲೇ ಒಂದು ಖುಷಿ ಇತ್ತು. ನನ್ನ ಲೈವ್ ಚಾಟಲ್ಲಿ ಇದು ರಿಡಲ್ಸ್ ಅಂದರೆ ಒಗ್ಗಟ್ಟು ಕೇಳ್ತಿದ್ದೆವು, ಕ್ವಶನ್ಸ್ ಕೇಳ್ತಿದ್ದೆವು, ತುಂಬ ಖುಷಿಯಾಗಿ ನಮ್ಮ livechat ನಡೀತಾ ಇತ್ತು. ಅದರ ಜೊತೆಗೆ ಬೇರೆ ಊರಿನವರೆಲ್ಲ ಬರುವಾಗ ಅವ್ರ ಜೊತೆ ಹಾಯ್ ಹಲೋ ಅಂತೇಳಿ ಮಾತಾಡ್ತಾ, ಕೇರಳದವರು, ತಮಿಳ್ನಾಡಿನವರು, ಆಮೇಲೆ ತೆಲುಗಿನವರು ಎಲ್ಲ ಬರ್ತಾಯಿದ್ರು, ಇಂಗ್ಲೀಷ್ ಮಾತಾಡೋರು, ಫಾರಿನವರೆಲ್ಲ ಬರ್ತಾಯಿದ್ರು. ಖುಷಿ ಆಗ್ತಿತ್ತು ಎಲ್ಲರ ಜೊತೆ ಮಾತಾಡ್ತಾ. ಈಗ ಆ ಒಂದು ಖುಷಿ ಈಗಿನ ಲೈವ್ ಚಾಟಲ್ಲಿ ಇಲ್ಲ, ನನ್ನ ಲೈವ್ ಚಾಟಲ್ಲಿ. ಅದಲ್ಲದೆ ಬಂದ ಕೂಡಲೇ ಇಷ್ಟೇ ಸಪೋರ್ಟ್ ಸಪೋರ್ಟ್ ಆ ಥರ, ಆಮೇಲೆ ಕನೆಕ್ಟಾಗಿ ಕನೆಕ್ಟಾಗಿ ಸಹ ಆ ರೀತಿಯೇ ಬರ್ತಾಯಿತ್ತು. ಅದು ನೋಡಿ ನಾನು ಸಹ ಆ ರೀತಿ ಮಾಡ್ತಾಯಿದ್ದೆ. ಈಗ ಮತ್ತೆ ಹಾಗೆ ಮಾಡೋದು ನಾನು ನಿಲ್ಲಿಸಿದ್ದೇನೆ. ಯಾರು ಲೈವ್ ಚಾಟಿಗೆ ಹೋಗಿದ್ದು ಅವರು ಏನಾದರೂ ಹೇಳಿ ಬೇರೆಯವ್ರು ಮಾಡಿದರೆ ಸ ಸಪೋರ್ಟ್ ಮಾಡಿದರೆ ಅದು ಅಷ್ಟೇ. ಅಲ್ಲದೆ ನಾನಾಗಿ ಆಚೆಗೆ ಒಂದು ಸಪೋರ್ಟ್ ಮಾಡಿ ಅಂತೇಳಿ ಒಂದು ಹಾಕ್ತಿದ್ದೆ ಅಷ್ಟೇ. ಮತ್ತು ಈಗ ಗೊತ್ತಾಯಿತು ಆ ರೀತಿ ಎಲ್ಲ ಹಾಕಬಾರ್ದು, ಬೇರೆಯವರ ವಿಡಿಯೋ ಹೋಗಿ ನೋಡಬೇಕು, ಅಲ್ಲಿ ಸ್ವಲ್ಪ ವಿಡಿಯೋ ಬಗ್ಗೆ ಎಲ್ಲ ಮಾತನಾಡಲಿಕ್ಕೆ. ಹಾಗೆ ನನ್ನ ಲೈವ್ ಚಾಟಲ್ಲಿ ಯಾರೆಲ್ಲ ಇನ್ನು ಮುಂದೆ ಬರ್ತಿರೋ ಬಂದು ಚಂದ ಆಚೆ ಈಚೆ ಹೇಗಿದ್ದೀರಾ, ನಿಮ್ಮ ಬಗ್ಗೆ ನನ್ನ ಬಗ್ಗೆ ಎಲ್ಲ ಮಾತಾಡ್ತಾ ಕ್ವಶನ್ ಆನ್ಸರ್ ಕೇಳ್ತಾ ಆ ರೀತಿ ಮಾಡೋಣ, ಆ ರೀತಿ ಮಾತನಾಡೋಣ. ಅದು ಬಿಟ್ಟು ಬರುವುದು ಸೀದಾ ಕನೆಕ್ಟಾಗಿ ಅಯ್ಯೋ ಜ ಇದು ಅಂದರೆ ಸಬ್ಬಾಗಲಿಲ್ಲ ಆ ರೀತಿ ಎಲ್ಲ ಹೇಳೋದೇನು ಬೇಡ. ಚಂದ ಒಳ್ಳೆ ರೀತಿಯಲ್ಲಿ ಮಾತನಾಡಿ ಹೋಗುವ. ನಿಮಗೆ ಯಾರಾದರೂ ಯಾವ ಥರ ಚಾನಲ್ ಅವರನ್ನು ಇಷ್ಟ ಆದರೆ ಕೂಡಲೇ ನೀವು ನೀವೇ ಸೈಲೆಂಟಾಗಿ ಕನೆಕ್ಟ್ ಆಗಿಕೊಳ್ಳಿ. ನಾನಂತೂ ಹೇಳೋದಿಲ್ಲ ನನ್ನ, ಯಾಕಂದರೆ ಆ ರೀತಿ ಹೇಳಿದರೆ ನಮಗೆ ಅದರ ಹೊಡೆತ ಬೀಳೋದು, ನಮ್ಮ ಚಾನಲಿಗೆ ಎಫೆಕ್ಟ್ ಆಗೋದು, ನಮ್ಮ ಚಾನಲಿಗೆ ಸ್ಟಾಪ್ ಮಾಡ್ತಾರೆ ಯೂಟ್ಯೂಬಿನವರು. ಈಗ ಆಲ್ರೆಡಿ ಗೈಡ್ಲೈನ್ಸ್ ಎಲ್ಲ ಬಂದಾಯಿತು, ಆ ರೀತಿ ಎಲ್ಲ ಹೇಳಲಿಕ್ಕೆ ಕೂಡ್ದು ಅಂತೇಳಿ. ನಾನೀಗ ಒಂದಿಬ್ಬರ ವೀಡಿಯೋದಲ್ಲಿ ಸಹ ನೋಡಿದೆ. ಈವನ್ ನನಗೂ ಸಹ ಅನಿಸ್ತಿತ್ತು, ಯಾಕೆ ಈ ರೀತಿ ಬಂದ ಕೂಡಲೇ ಒಂದೇ ರೀತಿ ಕನೆಕ್ಟಾಗಿ ಅದು ಇದು ಹೇಳ್ತಾರೆ, ಪ್ಲಸ್ ಅದಲ್ಲದೆ ಸಪೋರ್ಟ್ ಸಪೋರ್ಟ್ ಅಂತ ರೀತಿ ಹೇಳೋದು ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ. ಅದೆಲ್ಲ ನೋಡುವಾಗ ಅಬ್ಬಾ ಮೊದಲಿನ ಆ ಒಂದು ಖುಷಿಯ livechat ಇಲ್ಲಲ್ಲ ಅಂತೇಳಿ ತುಂಬ ಬೇಸರ ಆಗ್ತಾಯಿತ್ತು. ಇನ್ನು ಮುಂದೆ ನನ್ನ ಲೈವ್ ಚಾಟಲ್ಲಿ ನಾನು ಎಷ್ಟು ಜನ, ನನಗೆ ನಾಲ್ಕು ಜನ ಆದರೆ ನಾಲ್ಕು ಜನ, ಐದು ಜನ ಆದರೆ ಐದು ಜನ, ನನ್ನ ಪರ್ಮನೆಂಟ್ ಸಪೋರ್ಟರ್ಸ್ ಇದ್ದಾರೆ ಅವ್ರು ಬಂದರೆ ಸಾಕು, ಅವರಾದರೂ ಸಾಕು ಬಂದು ಅಷ್ಟೇ ಸ ಅಷ್ಟಾದರೂ ರೀತಿಯಲ್ಲಿ ಮಾತು ಮಾಡುವ ಅಂತ ಇದ್ದೇನೆ. ಹಾಗೆ ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಯಾರು ಹೊಸಬರೆಲ್ಲ ಬಂದರೆ ನಿಮಗೆ ನೀವು ನೀವು ಅಂದರೆ ಬಂದು ಕನೆಕ್ಟ್ ಮಾಡಿ ಏನನ್ನು ಹೇಳೋದಿಲ್ಲ, ನೀವು ನೀವೇ ಆಲ್ರೆಡಿ ಮಾಡ್ರೇಟರ್ ಕೊಟ್ಟಿದ್ದೇನಲ್ಲ ಅದನ್ನು ಒತ್ತಿದಾಗ ನಿಮಗೆ ಗೊತ್ತಾಗ್ತದೆ ನೀವು ಆಲ್ರೆಡಿ ಸಹ ಏನಾಗಿದೆ, ಕನೆಕ್ಟ್ ಆಗಿದ್ರೆ ಇಲ್ವಾ ಹೇಳಿ ಗೊತ್ತಾಗ್ತದೆ. ಹಾಗೆ ಅದೇ ರೀತಿ ನೋಡಿ ಸೈಲೆಂಟಾಗಿ ಮಾಡೋದು ಒಳ್ಳೆಯದು. ಯಾಕಂದರೆ ಆ ರೀತಿ ಬರೆಯೋದು ಕನೆಕ್ಟಾಗಿ ಹಾಗೆ ಹೀಗೆ ಬರೆಯೋದ್ರೆ ಬರ್ ಆ ರೀತಿ ಬರೆದ್ರೆ ಯಾರು ಬರೆದಿದ್ದಾರೋ ಅವರ ಚಾನಲಿಗೆ ತೊಂದರೆ ಆಗ್ತದೆ. ಅದೇ ರೀತಿ ಯಾರ ಮೂಲಕ ಅದು ಆಗ್ತದೆ ಅವರಿಗೂ ಸಹ ತೊಂದರೆ ಆಗ್ತದೆ. ಆದ ಕಾರಣ ಅದೊಂದು ತಪ್ಪು ಮಾಡೋದು ಬೇಡ. ಈಗ ಆಲ್ರೆಡಿ ನಾನು ಎರಡು ಮೂರು ದೊಡ್ಡ ದೊಡ್ಡ ಯೂಟ್ಯೂಬರ್ ಅವರಲ್ಲಿ ನೋಡಿದ್ದೇನೆ, ನನಗೂ ಸಹ ಅದು ಇಷ್ಟ ಆಗ್ತಿರಲಿಲ್ಲ. ಅದೇ ಆದ ಕಾರಣ ಇನ್ನು ಮುಂದೆ ಅದು ಬೇಡ, ಒಳ್ಳೆ ರೀತಿಯಲ್ಲಿ ಲೈವ್ ಚಾಟನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ ನನ್ನ ತೀರ್ಮಾನ. ಅದಕ್ಕೆ ನೀವೆಲ್ಲ ಸಹಕಾರಿಯಾಗಬೇಕು. ಅದೇ ರೀತಿ ನಿಮ್ಮ ಚಾನೆಲನ್ನು ನೀವು ಎಷ್ಟು ಕಷ್ಟಪಟ್ಟು ನೀವು ಚಾನಲನ್ನು ಮಾಡೋದು ಅದನ್ನು ಉಳಿಸ್ಕೊಳ್ಬೇಕಲ್ಲ. ಎಷ್ಟು ಕಷ್ಟಪಟ್ಟು ನೀವು ಮಾಡಿರ್ತೀರಿ, ದಿನ ಅಡುಗೆ, ಅದೇ ರೀತಿ ಎಲ್ಲಿಗಾದರೂ ಹೋಗುವ ಟೆಂಪಲ್ ವಿಸಿಟ್, ತುಂಬ ಕಡೆ ಹೋಗಿ ಏನು ಯೂಟ್ಯೂಬ್ ಮಾಡೋದೇನು ಅಷ್ಟೇನು ಸುಲಭ ಅಲ್ಲ. ಆ ವೀಡಿಯೋ ಹಿಡಿಯೋದು, ಮೊಬೈಲ್ ಹಿಡ್ಕೊಂಡು ಅದು ಹಿಡಿ ಏನೇನು ಒಳ್ಳೊಳ್ಳೆ ಮೊಮೆಂಟ್ಸನ್ನೆಲ್ಲ ಕ್ಯಾಪ್ಚರ್ ಮಾಡಿ ಆಮೇಲೆ ಅದನ್ನು ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಅದು ಹೇಳಿದಾಗೇನೆಲ್ಲ ಇವರಿಗೇನು ದೊಡ್ಡ ಮೊಬೈಲ್ ಹಿಡ್ಕೊಂಡು ತಿರುಗುತ್ತಾರೆ, ಏನೇನೋ ಮಾಡ್ತಾರೆ ಅಂತ ಹೇಳ್ಬೋದು. ಆದರೆ ಅದು ಕಷ್ಟದ ವಿಷಯವೇ. ಅದು ಮಾಡಿದವರಿಗೆ ಗೊತ್ತು ಅದು ಯಾವ ರೀತಿ. ಆ ರೀತಿ ನಾವು ನಮ್ಮ ಚಾನಲನ್ನು ಮಾಡಿರ್ತೇವೆ, ಬೆಳೆಸಿರ್ತೇವೆ. ಅದನ್ನು ಕಳ್ಕೊಳ್ಳಿಕ್ಕೆ ನನಗಂತೂ ಇಷ್ಟ ಇಲ್ಲ. ಯಾಕಂದರೆ ನನ್ನ ಮೂರು ವರ್ಷದ ಫಲ ನನ್ನ ಚಾನಲ್. ಅದು ಹೇಗೋ ನಾನು ತೌಸಂಡ್ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿದ್ದೇನೆ, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಲಿಕ್ಕಿದೆ. ಅದು ನಾನು ಹೇಗಾದರೂ ಕಷ್ಟಪಟ್ಟು ಮಾಡ್ಕೊಳ್ತೇನೆ ಅಂತ ಒಂದು ಅದಕ್ಕೆ ಶ್ರಮ ಪಡ್ತಾ ಇದ್ದೇನೆ, ಒಂದು ಧೈರ್ಯದಲ್ಲಿದ್ದೇನೆ. ಸೊ livechat ಬರುವವರು ಆಚೆ ಈಚೆ ಕನೆಕ್ಟಾಗಿ ಕನೆಕ್ಟಾಗಿ ಅಂತ ಇನ್ನು ಮುಂದೆ ಹೇಳಬೇಡ, ನಾನದು ಹೇಳ್ತೇನೆ ಅದರಲ್ಲಿ ಕೂಡ. ಅದೇ ರೀತಿ ಒಬ್ಬೊಬ್ಬರ ಇದು ಚಾನಲನ್ನು ನೋಡಿ ಅಲ್ಲಿ ಒಳ್ಳೆ ಅದರ ಬಗ್ಗೆ ಒಳ್ಳೆ ಕಮೆಂಟ್ ಮಾಡಿ, ಆಗ ಅನಿಸ್ತದೆ ಹಾಂ ಇವರು ನಮ್ಮ ಇದಕ್ಕೆ ಕನೆಕ್ಟ್ ಆಗಿದ್ದಾರಾ ಇಲ್ವಾ ಅಂತೇಳಿ ಆಗ ಅನಿಸ್ತದೆ. ಆ ರೀತಿ ಮುಂದುವರಿಸಿಕೊಂಡು ಮುಂದುವರಿಕೊಂಡು ಒಬ್ಬರಿಗೊಬ್ಬರಿಗೆ ಸಪೋರ್ಟ್ ಕೊಟ್ಕೊಂಡು ಹೋಗೋಣ. ಓಕೆ, ಇದು ಇವತ್ತಿನ ವಿಡಿಯೋ. ಈ ವ್ಲಾಗ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.